ನಮಸ್ಕಾರ, welcome to YoYo T V Kannada. ವರ್ಷದ ಮೊದಲ ತಿಂಗಳು ಹಿಂದೂಗಳಿಗೆ ತುಂಬಾ ವಿಶೇಷವಾಗಿದೆ. ಹೊಸ ವರ್ಷದ ಮೊದಲ ಹಬ್ಬದ makar sankranti ಕೂಡ ಇದೇ ತಿಂಗಳಲ್ಲಿ ಬರುತ್ತದೆ. ಸಂಕ್ರಾಂತಿ ದಿನದಂದು ಸೂರ್ಯನು ಮಕರ ರಾಶಿಯಲ್ಲಿ ಸಾಗುತ್ತಾನೆ. ಪುಷ್ಯ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ಸೂರ್ಯನು ತನ್ನ ಪಥವನ್ನು ಬದಲಿಸಿ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಚಲಿಸುವ ದಿನವೂ ಕೂಡ ಇದಾಗಿದೆ. ಇದರ ಪ್ರಕಾರ ಮೊದಲ ಆರು ತಿಂಗಳ ಕಾಲ ಉತ್ತರಾಯಣವಾಗಿದ್ದು, ಈ ಆರು ತಿಂಗಳ ಕಾಲ ಬೆಳಕು ಹೆಚ್ಚಾಗಿರುತ್ತದೆ. ಉಳಿದ ಆರು ತಿಂಗಳುಗಳ ಕಾಲ ಅಂದ್ರೆ ಜೂನ್ ಹದಿನೈದರಿಂದ ದಕ್ಷಿಣಾಯನ ಆರಂಭವಾಗುತ್ತದೆ. ಆಗ ಬೆಳಕು ಕಡಿಮೆ ಇರುತ್ತದೆ. ಪುರಾಣದ ಪ್ರಕಾರ ಉತ್ತರಾಯಣದಲ್ಲಿ ಸ್ವರ್ಗದ ಬಾಗಿಲು ತೆರೆದಿರುತ್ತದೆ ಎಂಬ ನಂಬಿಕೆ ಇದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಹಬ್ಬವು ಸೂರ್ಯ ದೇವರಿಗೆ ಸಂಬಂಧಿಸಿದಾಗಿದೆ. ನಿಮ್ಮ ಜೀವನದಲ್ಲಿ ಸೂರ್ಯನ ಪ್ರಭಾವಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇರುತ್ತದೆ. ಏಕೆಂದರೆ ಇದು ಸಮಾಜದಲ್ಲಿ ನಿಮ್ಮ ಸ್ಥಾನಮಾನ ಮತ್ತು ಗೌರವವನ್ನು ಹೆಚ್ಚಿಸುತ್ತದೆ. ನಿಮ್ಮ ತಂದೆಯ ಬೆಂಬಲವನ್ನು ಕೂಡ ಪಡೆಯಲು ಸಹಾಯ ಮಾಡುತ್ತದೆ. ಮತ್ತೊಂದೆಡೆ ನಿಮ್ಮ ಜಾತಕದಲ್ಲಿ ಸೂರ್ಯನ ದುರ್ಬಲ ಸ್ಥಾನವು ಹಲವು ಸಮಸ್ಯೆಗಳಿಗೆ ಕಾರಣವಾಗಬಹುದು. ಅಂತಹ ಸಂದರ್ಭದಲ್ಲಿ ಮಂಗಳಕರಕ್ಕಾಗಿ ಸೂರ್ಯ ದೇವರ ಮಂತ್ರಗಳನ್ನು ಪಠಿಸಬೇಕು ಎಂದು ಜ್ಯೋತಿಷ್ಯರು ಹೇಳುತ್ತಾರೆ. makar sankranti ಹಬ್ಬದಂದು ನೀವು ಯಾವ ಪಠಣಗಳನ್ನು ಪಠಿಸಬೇಕು ಎಂಬುದನ್ನು ತಿಳಿದುಕೊಳ್ಳಿ. ಅದಕ್ಕೂ ಮುನ್ನ ಸೂರ್ಯ ದೇವನಿಗೆ ಪೂಜೆ ಮಾಡುವ ವಿಧಾನಗಳನ್ನು ತಿಳಿಯಿರಿ. ಹಾಗಾದ್ರೆ makar sankranti ಹಬ್ಬದ ದಿನದಂದು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಮುಂಜಾನೆ ಸ್ನಾನ ಮಾಡಿ ಕೆಂಪು ಅಥವಾ ಕಿತ್ತಳೆ ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು. ಗಂಗಾಜಲ, ಅಕ್ಷತೆ, ಕೆಂಪು ಚಂದನ, ಹೂಗಳನ್ನು ಮತ್ತು ಬೆಲ್ಲದ ನೀರನ್ನು ಸೂರ್ಯನಿಗೆ ಅರ್ಪಿಸಬೇಕು. ಆನಂತರ ಇಪ್ಪತ್ತೊಂದು ಬಾರಿ ಓಂ ಸೂರ್ಯಾಯ ನಮಃ ಎಂಬ ಮಂತ್ರವನ್ನು ಜಪಿಸಬೇಕು. ನಿಮ್ಮ ಜೀವನದಲ್ಲಿ ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಹೊಂದಬೇಕಾದ್ರೆ ಇದೇ ದಿನ ಉಪವಾಸದಿಂದ ಪೂಜೆ ಮಾಡುವುದು ತುಂಬಾ ಮಂಗಳಕರವಾಗಿರುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ನಿಮ್ಮ ಜೀವನದಲ್ಲಿ ಎಲ್ಲ ದುಃಖ ನೋವುಗಳನ್ನು ಹೋಗಲಾಡಿಸಬೇಕಾದ್ರೆ ಹನ್ನೊಂದು ಬಾರಿ ಓಂ ಈಂ ಈಂ ಸೂರ್ಯ ಸಹಸ್ರ ಕಿರಣೈ ಮನೋವಾಂಛಿತ್ ಫಲಂ ದೇಹಿ ದೇಹಿ ಸ್ವಾಹ ಎಂಬ ಮಂತ್ರವನ್ನು ಜಪಿಸಿ. ಸೂರ್ಯ ದೇವರಿಗೆ ಅರ್ಘ್ಯವನ್ನು ಅರ್ಪಿಸುವಾಗ ಹೋಂ ಹಂ ಹಿಂ ಓಂ ಸಂ ಸೂರ್ಯಾಯ ನಮಃ ಎಂದು ಜಪಿಸಿರಿ. ಇಪ್ಪತ್ತೊಂದು ಬಾರಿ ಓಂ ಅಹಿ ಸೂರ್ಯ ಸಹಸ್ರಾಂಶೋ ತೇಜೋ ರಾಶಿ ಜಗತ್ಪತೆ ಅನುಕಂಪ ಹೇಮ ಭಕ್ತ್ಯ ಗೃಹಾಣಾರ್ಗಯ ದಿವಾಕರಂ ಎಂದು ಪಠಿಸುವುದರಿಂದ ಮಾನಸಿಕ ಶಾಂತಿ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ರಾಶಿಗಳ ಆಧಾರದ ಮೇಲೆ ಸಂಕ್ರಾಂತಿ ಹಬ್ಬದಂದು ಯಾವ ರಾಶಿಯವರು ಯಾವ ಮಂತ್ರಗಳನ್ನು ಪಠಿಸಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಈಗ ತಿಳಿಯೋಣ. ರಾಶಿ ಚಕ್ರಗಳ ಆಧಾರದ ಮೇಲೆ ಪಠಿಸಬೇಕಾದ ಮಂತ್ರಗಳು ಈ ಕೆಳಗಿನಂತಿವೆ. ಮೇಷರಾಶಿ ಓಂ ಅಚಿಂತಾಯ ನಮಃ, ವೃಷಭ ರಾಶಿ ಓಂ ಅರುಣಾಯ ನಮಃ, ಮಿಥುನ ರಾಶಿ ಓಂ ಆದಿಭೂತಾಯ ನಮಃ ಅಂತ ಪಠಿಸಬೇಕು. ಇನ್ನು ಕರ್ಕಟಕ ರಾಶಿಯವರು ಓಂ ವಸುಪ್ರದಾಯ ನಮಃ, ಸಿಂಹ ರಾಶಿಯವರು ಓಂ ಬನ್ವೇ ನಮಃ, ಕನ್ಯಾ ರಾಶಿ ಓಂ ಶಾಂತಾಯ ನಮಃ, ಅದರಂತೆ ತುಲಾ ರಾಶಿಯವರು ಓಂ ಇಂದ್ರಾಯ ನಮಃ, ಇನ್ನು ವೃಶ್ಚಿಕ ರಾಶಿ ಓಂ ಆದಿತ್ಯಾಯ ನಮಃ, ಧನುರ್ರಾಶಿ ಓಂ ಶರ್ವಾಯ ನಮಃ, ಮಕರ ರಾಶಿ ಓಂ ಸಹಸ್ರ ಕಿರಣಾಯ ನಮಃ, ಕುಂಭರಾಶಿ ಓಂ ಬ್ರಹ್ಮಣೇ ದಿವಾಕರ ನಮಃ, ಮೀನರಾಶಿ ಓಂ ಜಾಯೇನೆ ನಮಃ ಅಂತ ಪಠಿಸಬೇಕು. ಈ ರೀತಿ ಪ್ರಕೃತಿ ಪಿತನಾದ ಸೂರ್ಯನನ್ನು ಪೂಜಿಸಿದ್ರೆ ನಿಮ್ಮ ಬದುಕು ಬಂಗಾರವಾಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.